ಆತ್ಮೀಯ ಸಹೋದರನಾದ ಶ್ರೇಯಸ್ ಪಟೇಲ್, ಎಲ್ಲ ಗಣಸಿ ಪೋಸ್ಟ್ನ ಎಲ್ಲ ಅಕ್ಕಪಕ್ಕದ ನಾಗರಹಳ್ಳಿ ಎಲ್ಲ ಗ್ರಾಮದ ಅಧ್ಯಕ್ಷಗಳು, ಸದಸ್ಯರು, ಗುಡಿಗೌಡರು ಎಲ್ಲ ಇದ್ದೀರಾ. ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನ ತಿಳಿಸ್ತಾ, ಒಂದು ಸಂತೋಷದ ವಿಚಾರ, ಈ ಶಿವರಾತ್ರಿ ದಿವಸ ನಮ್ಮ ಸಿದ್ದರಾಮಯ್ಯನವರು ಮತ್ತು ನಮ್ಮ ಡಿ ಕೆ ಶಿವಕುಮಾರ್ ಅವರು ಡೆಲ್ಲಿಗೆ ಹೋಗಿ ಇವ್ರನ್ನ ಅಭ್ಯರ್ಥಿಯಾಗಿ ರಾತ್ರಿ ಎಂಟುವರೆಗೆ ಅನೌನ್ಸ್ ಮಾಡಿದ್ದಾರೆ. ನಿನ್ನೆನೇ ಒಂದು ಶಿವರಾತ್ರಿ ಜಾಗರಣೆಯಲ್ಲಿ ನಾನು ಪುಟ್ಟೇಗೌಡರು ಕೂಡ ಕೂತ್ಕೊಂಡು ಇದನ್ನೆಲ್ಲರೂ ಕೂಡ ಕಲ್ಲೇಶ್ವರ ದೇವಸ್ಥಾನದ ಹತ್ರ ಒಂದು ಐದು ಸಾವಿರ ಜನ ಸೇರಿದ್ರು. ಅಲ್ಲಿ ಇವ್ರಿಗೆ ಇಡೀ ಜನ ಆಶೀರ್ವಾದ ಮಾಡಿದ್ದಾರೆ. ದಯಮಾಡಿ ನನ್ನ ತಂದೆ ತಾಯಿ ಅಂದ್ರೆ ನಾನು ಕೇಳ್ಕೊಳ್ಳೋದಿಷ್ಟೇ, ರಾಜಕೀಯ ಭಾಷಣ ಮಾಡದೇ ಇದ್ರು ವಿಧಿ ಇಲ್ಲ, ಇವತ್ತು ಟೈಮ್ ಕಡಿಮೆ ಇದೆ. ಅವನು ಕೂಡ, ನಾನು ಕೂಡ ಚನ್ನಪಟ್ಟಣದಲ್ಲಿ ಆರೂವರೆ ಸಾವಿರದಲ್ಲಿ ಸೋತೆ, ಅವನು ರೇವಣ್ಣರ ಮೇಲೆ ಮೂರು ಸಾವಿರದಲ್ಲಿ ಸೋತ, ಅವ್ರ ತಾಯಿ ಒಂದು ಸಾರಿ ಎರಡು ಸಾರಿ ಸೋತವ್ರೆ. ಪುಟ್ಟಸ್ವಾಮಿಗೌಡ್ರ ಮೊಮ್ಮಗ, ಈ ಜಿಲ್ಲೆಗೆ ಅವ್ರದ್ದೇ ಆದ ಕೊಡುಗೆ ಇದೆ. ದೇವೇಗೌಡರು ಅಂತಾನೆ ರಾಜಕಾರಣಕ್ಕೆ ತಂದಾರೆ ಪುಟ್ಟಸ್ವಾಮಿಗೌಡರು, ನಿಮಗೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ. ಅವರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ, ಗ್ರಾಮ ಪಂಚಾಯತಿ ಸದಸ್ಯರಾಗಿ, ಪುಟ್ಟಸ್ವಾಮಿಗೌಡರು ಎಮ್ ಎಲ್ ಸಿ ಆಗಿ, ಸಚಿವರಾಗಿ, ಎಂ ಪಿ ಆಗಿದ್ದು ನಿಮಗೆಲ್ಲ ಗೊತ್ತಿದೆ. ಅವರ ಮೊಮ್ಮಗ, ಅವ್ರ ಮೊಮ್ಮಗ ಯಾಕಂದ್ರೆ ಈ ಜಿಲ್ಲೆಗೆ ಅವಶ್ಯಕತೆ ಇದೆ. ಅವ್ರಿಗೆ ಇನ್ನೂ ಮೂವತ್ತೊಂದು ವರ್ಷ ಈ ಒಂದು ರಾಜಕೀಯದಲ್ಲಿ ಅವಕಾಶ ಕೊಟ್ಟು, ಈಗ ದೇವೇಗೌಡರ ಕುಟುಂಬಕ್ಕೂ ನೀವೆಲ್ಲ ಅವಕಾಶ ಮಾಡಿದ್ದೀರಾ, ಎಂ ಪಿ ಮಾಡಿದ್ದೀರಾ, ಎಮ್ ಎಲ್ ಎ ಮಾಡಿದ್ದೀರಾ, ಮಿನಿಸ್ಟರ್ ಮಾಡಿದ್ದೀರಾ. ನಾವು ರಾಜಕೀಯದಲ್ಲಿ ಯಾರನ್ನೂ ಟೀಕೆ ಮಾಡಲ್ಲ ಯಾವ ಪಕ್ಷದಲ್ಲಿ. ಈ ಬಾರಿ ಒಂದ್ಸರಿ ಅವ್ರಿಗೆ ಆಶೀರ್ವಾದ ಮಾಡೋಂಥದ್ದು ಶಿವಲಿಂಗೇಗೌಡರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಹೋಗ್ತಾ ಇದೀವಿ. ಹಾಗಾಗಿ ನಿಮ್ಮೆಲ್ಲರ ಆಶೀರ್ವಾದ ಆ ಯುವಕನ ಮೇಲೆ ಇರಲಿ. ಯಾಕೆಂದ್ರೆ ಜಿಲ್ಲೆ ಅಭಿವೃದ್ಧಿಗೆ ಸಿದ್ದರಾಮಯ್ಯನಂತ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಯಾದ ನಮ್ಮ ನಾಯಕರಾದ ಶಿವಕುಮಾರ್ ಅವರು, ಇವರ ನೇತೃತ್ವದಲ್ಲಿ ಮತ್ತೊಮ್ಮೆ ಹಾಸನ ಜಿಲ್ಲೆ ಬಂದು ನಮ್ಮನ್ನೆಲ್ಲರೂ ಕೂಡ ಮನವರಿಕೆ ಮಾಡ್ತಾರೆ. ನೀವೆಲ್ಲರೂ ಕೂಡ ಐದು ಗ್ಯಾರಂಟಿಗಳಿದೆ, ಬೇರೆ ಬೇರೆ ಕಾರ್ಯಕ್ರಮಗಳಿದೆ. ಈಗ ನಮ್ಮ ಅಣ್ಣ ಭಾಷಣ ಮಾಡುವಾಗ ಹೇಳ್ತಾ ಇತ್ತು, ಕಾಂಕ್ರೀಟ್ ರಸ್ತೆ ಇರ್ಬೋದು, ನಾವೆಲ್ಲ ಐದು ಹತ್ತು ಸಾವಿರ ಇದ್ದವು. ಈಗ ನಾವೊಂದು ಇಪ್ಪತ್ತೈದು ಸಾವಿರ ಅನೌನ್ಸ್ ಮಾಡಿಬಿಡ್ತೀವಿ ಅಣ್ಣ ನಮ್ಮ ಪಂಚಾಯತಿಲಿಂದ. ಯಾಕಂದ್ರೆ ನಾಟಕ ಅಂದ್ರೆ ಹತ್ತು ಹದಿನೈದು ಸಾವಿರ ಕೊಡ್ತಿದ್ದೆವು. ಈಗ ಅಣ್ಣ ಐವತ್ತೊಂದು ಒಂದು ಅಂದ್ರೆ ನಾವು ಸೋತಿರೋರು ನಾನೊಂದಿನ ಇಪ್ಪತ್ತೈದು, ನೀನು ಐವತ್ತಕ್ಕೆ ಹೋಗ್ಬಿಡಪ್ಪ ನೆಕ್ಸ್ಟ್ ಈ ಕ್ಷೇತ್ರ ನೆಕ್ಸ್ಟ್ ಇಯರು ನಾಟಕ ಐವತ್ತು ಸಾವಿರ ಕೊಡ್ತಾನೆ ಶ್ರೇಯಸ್ ಬಂದು ಅಂತ ಹೇಳ್ತಾ ನಿಮ್ಮೆಲ್ಲರ ಆಶೀರ್ವಾದ ಬೇಡಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ವೇದಿಕೆಯಲ್ಲಿ ಆಶ್ರಿತ ಕ್ಷೇತ್ರದ ಜನಪ್ರಿಯ ಶಾಸಕರು, ನಮ್ಮ ರಾಜಕೀಯ ಗುರುಗಳು, ಅಭಿವೃದ್ಧಿ ಅಧಿಕಾರಂತಹ ಶಿವಲಿಂಗಣ್ಣರವರೇ, ಮತ್ತು ನಮ್ಮ ಸಹೋದರರಂತಹ ಕ್ಷೇತ್ರದ ಚನ್ನಪಟ್ಟಣ ಕ್ಷೇತ್ರದ ನಾಯಕರಂತಹ ಗೋಪಾಲಣ್ಣರವರೇ, ಇಲ್ಲಿ ವೇದಿಕೆಯಲ್ಲಿ ನಿಂತಕ್ಕಂಥ ಎಲ್ಲ ನಮ್ಮ ನಿಂತಕ್ಕಂಥ ಇಲ್ಲಿ ಗಣಸಿ ಹ್ಯಾಂಡ್ ಪೋಸ್ಟ್ ಮತ್ತು ಗಣಸಿ ಹೋಬಳಿ ಸುತ್ತಮುತ್ತ ಎಲ್ಲ ಗ್ರಾಮಸ್ಥರು, ಇಲ್ಲಿ ನಿಂತಕ್ಕಂಥ ಎಲ್ಲ ನನ್ನ ತಂದೆ ತಾಯಂದಿರು, ಅಕ್ಕ ತಂಗಿಯರು, ನನ್ನ ಯುವಕ ಮಿತ್ರರಿಗೆ ನನ್ನ ನಮಸ್ಕಾರಗಳು.
ಇವತ್ತು ನಾನು ಒಂದು ಎ- ಮೂರು ಗಂಟೆ ಕಾಲದಿಂದ ಅರಸೀಕೆರೆ ನೋಡ್ತಾ ಇದ್ದೀನಿ. ಹೊಳೆನರಸೀಪುರದಲ್ಲಿ ಕ್ಕಿಂತ ನೂರರಷ್ಟು ಅಭಿವೃದ್ಧಿ ನಮ್ಮ ಅರಸೀಕೆರೆ ಭಾಗದಲ್ಲಾಗಿದೆ. ಅದಕ್ಕೆ ಕ್ಷೇತ್ರದ ಶಾಸಕ ಶಿವಲಿಂಗೇಗೌಡರೇ ಕಾರಣ. ಯಾಕಂತ ಹೇಳಿದ್ರೆ ಅಷ್ಟು ಅಭಿವೃದ್ಧಿಯನ್ನು ನಾನು ಎಲ್ಲೂ ನೋಡಿಲ್ಲ. ಯಾವ ಗ್ರಾಮದಲ್ಲಿ ಹೋಗ್ಲಿ ಅವ್ರಿಗೆ ಅವ್ರಿಗೆ ಆದಂಥ ಒಂದು ಅಭಿಮಾನಿಗಳ ಪಡೆ, ಒಂದು ದೇವ್ರ ರೀತಿಯಲ್ಲಿ ಅವ್ರನ್ನ ನೋಡ್ತಾರೆ. ಅದು ನೋಡಿದ್ರೆ ನಮಗೆಲ್ಲ ಅವರು ಒಂದು ಏನಂತ ಹೇಳ್ತಾರೆ ಕನ್ನಡದಲ್ಲಿ, ಮಾರ್ಗದರ್ಶಿ. ಅವರೆಲ್ಲ ನಮ್ಮ ಒಂದು ಅವ್ರು ನೋಡಿ ನಾವು ಕಲಿಬೇಕು ಅಂತ ನನಗೆ ತುಂಬಾ ಅನ್ನಿಸ್ತದೆ. ಏನಾದರೂ ಬಡವರಿಗೆ, ದೀನ ದಲಿತರಿಗೆ, ಹಿಂದುಳಿದ ವರ್ಗದವ್ರು ಒಳ್ಳೇದಾಗಬೇಕು ಅಂದ್ರೆ ಅದು ಸಿದ್ದರಾಮಯ್ಯ ಸಾಹೇಬರೇ ಕಾರಣ. ಕಾಂಗ್ರೆಸ್ ಪಕ್ಷದಿಂದ ಐದು ಗ್ಯಾರಂಟಿಯನ್ನ ಏಕಕಾಲಕ್ಕೆ ಇವತ್ತು ಕೊಟ್ಟು ಬಡವರ ಪಾಲಿಗೆ ಒಂದು ಆಶಾಕಿರಣವಾಗಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಾಗಿದ್ದಾರೆ. ಜೊತೆಗೆ ಏನು ನಿಮಗೆ ಗೊತ್ತಿರೋ ಹಾಗೆ ನಮಗೆ ದುದ್ದ ಹೋಬಳಿ, ನಮ್ಮ ಬಸವಘಟ್ಟ ಪಂಚಾಯತಿ ಎಲ್ಲ ಇಲ್ಲಿಗೆ ಅಂಟ್ಕೊಂಡಂಗೆ ಇದೆ ನಮ್ಮ ಹೊಳೆನರಸೀಪುರ ಕ್ಷೇತ್ರ. ನಾನು ಸಹ ಕಳೆದ ಬಾರಿ ಚುನಾವಣೆಯಲ್ಲಿ ನಿಂತು ಮೂರು ಸಾವಿರ ಅಂತರ್ಮತಗಳಿಂದ ನಾನು ಸಹ ಸೋತೆ. ಮತ್ತೆ ಪಕ್ಷದಿಂದ ಶಿವಲಿಂಗಣ್ಣ ಅವರು, ಗೋಪಾಲಣ್ಣ ಅವರು, ಜಿಲ್ಲಾ ಉಸ್ತುವಾರಿ ಸಚಿವರ ಆಶೀರ್ವಾದದಿಂದ ಮತ್ತೆ ನನಗೆ ಚುನಾವಣೆ ಸ್ಪರ್ಧೆಗೆ ಅವಕಾಶ ಮಾಡಿಕೊಟ್ಟಿದೆ. ನೀವೆಲ್ಲ ಒಂದು ಬಾರಿ ನಮ್ಗೆ ಅವಕಾಶ ಮಾಡಿಕೊಡಿ. ನಾನು ಸಹ ಎರಡು ಬಾರಿ ಸೋತಿ, ನಮ್ಮ ತಾಯಿ ಎಲ್ಲ ಸೋತಿದ್ದಾರೆ, ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ ನನ್ನನ್ನು ಇಲ್ಲಿ ಕರೆಸಿ ಸನ್ಮಾನಿಸಿ ನಮ್ಮ ಯುವಕ ಮಿತ್ರ ಅಷ್ಟು ಹೆಚ್ಚು ಪ್ರೀತಿಯಿಂದ ನನ್ನ ಕಂಡಿದ್ದೀರಾ, ಇದಕ್ಕೆ ನಾನು ಅಭಾರಿಯಾಗಿರ್ತೀನಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಕೊಡ್ತೀನಿ.